ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Nature Spirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದರೆ, ಈ ಮಹಾಕಾಳಿಯವರು ಈ ಅಮಾವಾಸ್ಯೆಯ ಪ್ರಯುಕ್ತವಾಗಿ ಯಾವ ನಿಮಗೆ ಕೆಲವು ಸೂಚನೆಗಳನ್ನು ಕೊಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಸೊ ಈ ರೀಡಿಂಗು ನಿಮಗೆ ಆಡಿಯೋ ರೂಪದಲ್ಲಿ ಬರ್ತಾ ಇದೆ, because out ಸ್ಟೇಷನಲ್ಲಿ ಇರೋದ್ರಿಂದ ನಾನು ಇದನ್ನು ಆಡಿಯೋ ರೂಪದಲ್ಲಿ ನಿಮಗೆ ಕೊಡ್ತಾ ಇದ್ದೀನಿ. ಮತ್ತು ವಿಡಿಯೋಸ್ಗಳು ತಡವಾಗಿ ಅಪ್ಲೋಡ್ ಮಾಡೋದಕ್ಕೆ ನನ್ನದೇ ಆದಂತಹ ಪರ್ಸನಲ್ ಕಾರಣಗಳಿಂದ ನಾನು ತಡವಾಗಿ ಅಪ್ಲೋಡನ್ನು ಮಾಡ್ತಾ ಇದ್ದೀನಿ. ಸೊ ಬ್ಯುಸಿ ಆಗಿರೋದ್ರಿಂದ. ನೆಕ್ಸ್ಟು ಈ ಅಮಾವಾಸ್ಯೆಯ ಪ್ರಯುಕ್ತವಾಗಿ ನಿಮಗೆ ಕೆಲವು ಸೂಚನೆಗಳನ್ನು ಕೊಡೋದಾದರೆ ಶ್ರೀ ಮಹಾಕಾಳಿಯವರು ಯಾವ ಸೂಚನೆಗಳನ್ನು ಕೊಡ್ತಾರೆ ಅನ್ನೋದನ್ನ ನೋಡೋಣ. ನೋಡೋದಕ್ಕೆ ಮುಂಚಿತವಾಗಿ ಯಾಕೆ ಮಹಾಕಾಳಿ ಅವರನ್ನೇ ನೀವು ಅಮಾವಾಸ್ಯೆಯ ಕೆಲವು ದಿನಗಳಲ್ಲಿ ಅಥವಾ ಕೆಲವು ರೀಡಿಂಗ್ಸ್ಗಳಲ್ಲಿ ನೀವು ಅಮಾವಾಸ್ಯೆ ಅಂದಾಗ ಮಹಾಕಾಳಿ ಅಮ್ಮನವರನ್ನೇ ಸೂಚನೆಯಾಗಿ ತಗೊಳ್ಳೋದಕ್ಕೆ ಕಾರಣ ಏನು ಅನ್ನೋದಾದ್ರೆ, ಮಹಾಕಾಳಿ ಅಮ್ಮನವರು ಅಮಾವಾಸ್ಯೆಯ ಕೆಲವೊಂದು ಸೂಚನೆಗಳನ್ನ ಬಹಳಷ್ಟು ಸ್ಟ್ರಾಂಗ್ ಆಗಿ ಕೊಡ್ತಾರೆ ಒಂದು. ಇನ್ನೊಂದು, ಅಮಾವಾಸ್ಯೆಯಲ್ಲಿ ಮಹಾಕಾಳಿ ಅಮ್ಮನವರಿಗೆ ಬಹಳಷ್ಟು ಪೂಜೆ ಪುನಸ್ಕಾರಗಳು ನಡೀತಾ ಇರುತ್ತೆ. ಮತ್ತೆ ಕೆಲವು ಅಮಾವಾಸ್ಯೆಯ ಕೆಲವು ಸೂಚನೆಗಳನ್ನ ಬಹಳಷ್ಟು ಸ್ಪಷ್ಟವಾಗಿ ಕಾಳಿ ಕಾರ್ಡಿನಲ್ಲಿ, ಮಹಾಕಾಳಿ ಕಾರ್ಡಿನಲ್ಲಿ ನಿಮಗೆ ಸಿಗ್ತಾ ಇರತ್ತೆ. ಮತ್ತೆ ಅಮಾವಾಸ್ಯೆ ಅಂದ್ರೆ ಕಾಳಿ ಅಮ್ಮನವರಿಗೆ ಬಹಳಷ್ಟು ಪೂಜೆಗಳನ್ನ ಎಲ್ಲರೂ ಕೂಡ ಲೋಕಾರೂಢಿಯಾಗಿ ಮಾಡ್ತಾ ಇರ್ತಾರೆ. ಮತ್ತೆ ಯಾರೂ ಕೂಡ ನಮ್ಗೆ ತೊಂದರೆ ಮಾಡಬಹು ಮಾಡಬಾರ್ದು, ಯಾರೂ ಕೂಡ ನಮ್ಗೆ ತೊಂದರೆಯನ್ನ ಮಾಡಬಾರ್ದು, ನೆಗೆಟಿವಿಟಿ ನಮ್ಗೆ ಯಾವುದೇ ರೀತಿಯಲ್ಲಿಯೂ ಕೂಡ ತೊಂದರೆಯನ್ನ ಕೊಡಬಾರ್ದು, ಬೇರೆ ಯಾರೋ ನೆಗೆಟಿವ್ ಆಗಿ ನಮ್ಗೆ ಮಾಡಿಸಿದ್ರು ಕೂಡ ಅದು ಯಾವುದೇ ರೀತಿಯಲ್ಲೂ ನಮಗೆ ತೊಂದರೆ ಆಗದ ರೀತಿಯಲ್ಲಿ ನೀವು ನೋಡ್ಕೊಳ್ಳಿ ಅಂತ ತಾಯಿ ಮಹಾಕಾಳಿಯವರನ್ನ ನಾವು ಪೂಜೆಯನ್ನ ಮಾಡೋದು ಸರ್ವೇ ಸಾಮಾನ್ಯವಾಗಿರತ್ತೆ, ಹೌದಲ್ವಾ? ಸೊ ಅದೇ ಕಾರಣಕ್ಕೋಸ್ಕರವಾಗಿಯೇ ನಾನು ಮಹಾಕಾಳಿಯವರ ಕಾರ್ಡಿನಲ್ಲಿಯೇ ಕೆಲವು ಸೂಚನೆಗಳು ಏನ್ ಸಿಗ್ತಾ ಇದೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ಯಾವಾಗ್ಲೂ ಕೂಡ ತಗೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತಾ ಇರ್ತೀನಿ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮ್ಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ ಗಳನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ಯಾರೆಲ್ಲ ಫೈಲ್ ನಂಬರ್ ಒನ್ನನ್ನು ಆಯ್ಕೆ ಮಾಡ್ಕೋಬೇಕು ಅಂತ ಅಂದ್ಕೊಂಡಿರ್ತೀರೋ ಅದರಲ್ಲಿ ನಿಮಗೆ ಕಾಣಿಸ್ತಾ ಇರುವಂತಹದ್ದು ಫಾರ್ಟಿ ತ್ರೀ ಅನ್ನುವಂತಹ ಕಾರ್ಡು. ಅಂದರೆ ಫೇಸು ಬ್ಲೂ ಕಲರ್ ಇದೆ, ಮಹಾಕಾಳಿಯವರ ಫೇಸು ಬ್ಲೂ ಕಲರ್ ಇದೆ, ಮತ್ತು ಮೂರು ಕಣ್ಣಿನ ಚಿತ್ರವನ್ನು ನೀವು ಆಯ್ಕೆ ಮಾಡ್ಕೋತಾ ಇದ್ದೀರಾ.
ಓಕೆ, ಸೊ ಇದನ್ನು ನೀವು ಬ್ಲೂ ಕಲರ್ ಇರುವಂತಹ ಫೇಸು ಮತ್ತು ಮೂರು ಕಣ್ಣಿರುವಂತಹ ಚಿತ್ರವನ್ನು ಅಥವಾ ಇಮೇಜನ್ನು ಆಯ್ಕೆ ಮಾಡಿಕೊಂಡ್ರೆ ಪೈಲ್ ನಂಬರ್ ಒನ್. ನೆಕ್ಸ್ಟ್ ಇನ್ನೊಂದು ಯಾವುದು ಅಂದರೆ ನಂಬರ್ ಸಿಕ್ಸ್. ನಂಬರ್ ಸಿಕ್ಸ್ ಅನ್ನುವಂತಹ ಕಾರ್ಡನ್ನು ಆಯ್ಕೆ ಮಾಡಿಕೊಂಡ್ರೆ ಅದು ಪೈಲ್ ನಂಬರ್ ಟೂ ಆಗಿರುತ್ತೆ. ಸೊ ಅಲ್ಲಿ ನಿಮಗೆ ಕಾಣಿಸ್ತಾ ಇರುವಂತಹದ್ದು ಒಂದು ಬೌಲಿನಲ್ಲಿ ಒಂದು ರಕ್ತದ ಉಂಡೆಗಳನ್ನು ಇಟ್ಕೊಂಡಿರುವಂತಹದ್ದು, ಮತ್ತು ಬಹಳಷ್ಟು ಸಿಟ್ಟಿನ ರೀತಿಯಲ್ಲಿ ಮಹಾಕಾಳಿ ಅಮ್ಮನವರು ಇರುವಂತಹದ್ದು. ಆ ಒಂದು ಇಮೇಜನ್ನು ನೀವು ಆಯ್ಕೆ ಮಾಡ್ಕೊಂಡಿರ್ತೀರ. ಓಕೆ, ಆಯ್ಕೆಯನ್ನು ಮಾಡ್ಕೊಳ್ಳುವಾಗ, ಇಮೇಜ್ಗಳ ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳಷ್ಟು ಕಾನ್ಸಂಟ್ರೇಷನ್ನಿಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ಯಾಕಂದರೆ ಮಹಾಕಾಳಿ ಅಮ್ಮನವರನ್ನು ಭಕ್ತಿಪೂರ್ವಕವಾಗಿ, ಮನಃಪೂರ್ವಕವಾಗಿ ನೆನಪು ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ಕಾರ್ಡನ್ನು ಆಯ್ಕೆ ಮಾಡ್ಕೊಳ್ಳಿ. ನಿಮ್ಮ ಪರಿಸ್ಥಿತಿಗಳಿಗೆ ಯಾವ ಕೆಲವು ಬದಲಾವಣೆಗಳು ಏಪ್ರಿಲ್ ಅಮಾವಾಸ್ಯೆಯಲ್ಲಿ ಬರ್ತಾ ಇದೆ ಅನ್ನುವಂತಹ ಸೂಚನೆಯನ್ನು ಖಂಡಿತವಾಗಿಯೂ ನಿಮಗೆ ತಾಯಿ ಮಹಾಕಾಳಿ ಅಮ್ಮನವರು ಕೊಟ್ಟೇ ಕೊಡ್ತಾರೆ. ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ
ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರತ್ತೆ. ಓಕೆ, ಸೊ ರೀಡಿಂಗ್ ಅನ್ನು ಶುರು ಮಾಡೋಣ. Okay, let start.
Okay, number forty ತ್ರೀಯನ್ನು ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರಾ, ಅದು ಕಾಳಿ ಅಮ್ಮನವರ ಮೂರು ಕಣ್ಣಿನ ಮತ್ತೆ ಒಂದು ನೀಲಿ ಚಿತ್ರ, ನೀಲಿ ಇಮೇಜ್ ಫೇಸ್ ಇರುವಂತಹ ಒಂದು ಇಮೇಜನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ. ಸೊ ಅವರು ಏನು ಹೇಳ್ತಾ ಇದ್ದಾರೆ ಅನ್ನೋದಾದರೆ, ನಿಮ್ಮ ಆತ್ಮ ಅನ್ನುವಂತಹದ್ದು ಅಥವಾ ನಿಮ್ಮ ಮನಸ್ಸನ್ನುವಂತಹದ್ದು ಎಷ್ಟೇ ಪರಿಶುದ್ಧವಾಗಿದ್ರೂ ಕೂಡ ಅದನ್ನ ಯಾರೂ ಕೂಡ ಅರ್ಥ ಮಾಡ್ಕೊಳ್ಳುವಂತಹ ಪರಿಸ್ಥಿತಿಯಲ್ಲಿ ಇರೋದೇ ಇಲ್ಲ. ಓಕೆ, ನೀವು ಎಷ್ಟೇ ಸ್ಪಷ್ಟವಾಗಿ ಆಲೋಚನೆಗಳನ್ನು ಮಾಡ್ತೀನಿ, ನಾನು ಎಷ್ಟೇ ಕ್ಲಿಯರ್ ಆಗಿ ಇರ್ತೀನಿ, ನಾನು ಎಷ್ಟೇ ಒಂದು ರೀತಿಯಲ್ಲಿ ಯಾವುದೇ ತೊಂದರೆಗಳನ್ನು ಬೇರೆಯವರಿಗೆ ಮಾಡದ ಹಾಗೆ ನಾನು ಬದುಕ್ತೀನಿ ಅನ್ನುವಂತಹ ಆಲೋಚನೆಗಳನ್ನು ಮಾಡ್ತಾ ಇದ್ರು, ಅಥವಾ ಯಾವುದೇ ತೊಂದರೆಗಳನ್ನು ಯಾರಿಗೂ ಕೊಡಬಾರ್ದು ಅನ್ನುವಂತಹ ರೀತಿಯಲ್ಲಿ ನೀವು ಬದು ಬದುಕ್ತಾ ಇದ್ರು ಕೂಡ ಅದನ್ನು ಯಾರೂ ಕೂಡ ನಂಬುವಂತಹ ಪರಿಸ್ಥಿತಿಯಲ್ಲಿ ಇಲ್ಲ. ಮತ್ತೆ ಕೆಲವು ಸತ್ಯಗಳನ್ನ ಮೇಲಿಂದ ಮೇಲೆ ಮೇಲಿಂದ ಮೇಲೆ ನೀವು ಹೇಳ್ತಾ ಇದ್ರು ಕೂಡ ಅದನ್ನ ಕೂಡ ಯಾರೂ ನಿಮ್ಮ ಆ ವಿಚಾರಗಳನ್ನ ಅರ್ಥ ಮಾಡ್ಕೊಳ್ಳುವಂತಹ ಪರಿಸ್ಥಿತಿಯಲ್ಲಿ ಇರೋದಿಲ್ಲ. ಒಂದು ರೀತಿಯ ಒಬ್ಬಂಟಿಯ ಭಾವನೆಗಳು ನಿಮಗೆ ಮೂಡುವಂತಹ ಸಾಧ್ಯತೆಗಳು ಈ ಅಮಾವಾಸ್ಯೆಯ ಆ ಕೆಲವು ದಿನಗಳಲ್ಲಿ, ಅಮಾವಾಸ್ಯೆಯ ತದನಂತರದ ದಿನಗಳಲ್ಲಿ ನಡೆಯುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರಿಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಏನು ಅನ್ನೋದಾದ್ರೆ, ನಿಮ್ಮ ಕೆಪಾಸಿಟಿಯ ಬಗ್ಗೆ ಅವ್ರು ಯಾವುದೇ ರೀತಿಯ ನಾಲೆಡ್ಜೇ ಇರೋದಿಲ್ಲ. ಅಂದ್ರೆ ಒಬ್ಬ ವ್ಯಕ್ತಿಯನ್ನ ಹೇಗೆ ನೋಡಿರ್ತಾರೋ ಆ ವ್ಯಕ್ತಿ ಅದೇ ರೀತಿಯಲ್ಲಿಯೇ ಇರ್ತಾರೆ ಅನ್ನುವಂತಹ ಭಾವನೆಗಳು ನಿಮ್ಮ ಸುತ್ತಮುತ್ತ ಇರುವಂತಹ ಅಥವಾ ನಿಮ್ಮ ಫ್ಯಾಮಿಲಿಗಳಲ್ಲಿ ಇರುವಂತಹ ವ್ಯಕ್ತಿಗಳಲ್ಲಿ ಇರತ್ತೆ.
ಅಂದ್ರೆ ಯಾವಾಗ್ಲೂ ಬಹಳ ಹಿಂದಿನ ಹಿಂದೆ ಕೆಲವು ವರ್ಷಗಳಲ್ಲಿ ನೀವಿದ್ದಂತಹ ರೀತಿಗೂ ಈಗ ನೀವಿರುವಂತಹ ರೀತಿಗೂ ಬಹಳಷ್ಟು ಅಜಗಜಾಂತರವಾದಂತಹ ವ್ಯತ್ಯಾಸಗಳು ಇದ್ರೂ ಕೂಡ ಅದ್ಯಾವುದನ್ನು ಕೂಡ ಅಕ್ಸೆಪ್ಟ್ ಮಾಡುವಂತಹ ಪರಿಸ್ಥಿತಿಗಳಲ್ಲಿ ಇಲ್ಲ. ಮತ್ತೆ ಕೆಲವೊಂದು ಸತ್ಯಗಳನ್ನ ನೀವು ಹೇಳ್ತಾ ಇದ್ರೂ ಅದನ್ನು ನೋಡುವಂತಹ ಪರಿಸ್ಥಿತಿಗಳಲ್ಲಿಯೂ ಕೂಡ ಅವರು ಇರೋದೇ ಇಲ್ಲ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾರೆ. ಮತ್ತೆ ಯಾವುದೇ ಎವಿಡೆನ್ಸ್ಗಳನ್ನ ಕೊಡ್ತಾ ಇಲ್ಲ ನೀನು ಅನ್ನುವಂತಹ ಕೆಲವೊಂದು ರೀತಿಯ ಅಪವಾದಗಳು ಕೂಡ ಬರುವಂತಹ ಸಾಧ್ಯತೆಗಳಿರುತ್ತೆ. ಅಂದ್ರೆ ಯಾವುದೋ ಒಂದು ಸರಿ ಇಲ್ಲ, ಏನೋ ಒಂದು ತಪ್ಪಾಗ್ತಾ ಇದೆ ಅಂದ್ರೆ ಹೇಗೆ ಹೇಳ್ತೀಯ ನೀನು, ಅದಕ್ಕೆ ಏನಿದೆ ಎವಿಡೆನ್ಸು, ಏನಿದೆ ಸಾಕ್ಷಿ ಅನ್ನುವಂತಹ ರೀತಿಯಲ್ಲಿ ಆ ಕೆಲವೊಂದು ಮಾತುಗಳು ಕೂಡ ಆಗ್ತಾ ಇರುವಂತಹ ಸಾಧ್ಯತೆಗಳು ಅಮಾವಾಸ್ಯೆಯ ತದನಂತರದ ದಿನಗಳಲ್ಲಿ ಆಗ್ತಾ ಇರತ್ತೆ. ಈ ಕೆಲವೊಬ್ಬರಿಗೆ ಆಲ್ರೆಡಿ ಈಗ ಶುರು ಆಗಿರತ್ತೆ, ಆದ್ರೂ ಕೂಡ ಅಮಾವಾಸ್ಯೆಯ ತದನಂತರದ ದಿನಗಳಲ್ಲಿ ಸ್ಪಷ್ಟವಾಗಿ ನಿಮ್ಗೆ ಗೊತ್ತಾಗುವಂತಹ ಸಾಧ್ಯತೆಗಳು ಇರತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಕೆಲವೊಂದು ವಿಚಾರಗಳು ಈಸಿಯಾಗಿ ನಿಮ್ಗೆ ಅರ್ಥ ಆಗ್ತಾ ಇದ್ರೂನು ಕೂಡ ಯಾವುದೇ ಎವಿಡೆನ್ಸ್ಗಳನ್ನ ಅಥವಾ ಸಾಕ್ಷಿಗಳನ್ನ ಕೊಡುವಂತಹ ಪರಿಸ್ಥಿತಿಗಳಲ್ಲಿ ಇರೋದಿಲ್ಲ. ಕೆಲವೊಮ್ಮೆ ಸತ್ಯ ಏನು ಅನ್ನೋದು ನಮ್ಗೆ ಗೊತ್ತಿದ್ರು ಕೂಡ ಅದನ್ನ ಸಾಬೀತು ಮಾಡೋದಕ್ಕೆ ಕೆಲವೊಮ್ಮೆ ನಾವು ಸೋಲ್ತಾ ಇರ್ತೀವಿ. ಅಂತಹ ಕೆಲವು ಪರಿಸ್ಥಿತಿಗಳು ಎದುರಾಗ್ತಾ ಇರುತ್ತೆ. ಏನು ಮೇಡಮ್ ಹಾಗಂದ್ರೆ ಅನ್ನೋದೇ ಆದ್ರೆ, ಒಬ್ಬ ವ್ಯಕ್ತಿ ಏನೋ ಒಂದು ತಪ್ಪು ಮಾಡಿರುವಂತಹದ್ದು ನಮಗೆ ಗೊತ್ತಿರುತ್ತೆ, ಆ ವ್ಯಕ್ತಿ ತಪ್ಪೇ ಮಾಡಿದ್ದಾನೆ ಅನ್ನುವಂತಹದ್ದು ನಮಗೆ ಸ್ಪಷ್ಟವಾಗಿ ಗೊತ್ತಿದ್ರೂ ಕೂಡ ಅದನ್ನ ನಾವು ಸಾಕ್ಷಿ ಸಮೇತವಾಗಿ ಸಾಬೀತುಪಡಿಸೋದಕ್ಕೆ ಸಾಧ್ಯವಾಗದೆ ನಾವು ಒಂದು ರೀತಿಯ ಕೈ ಚೆಲ್ಲಿ ಕೂತ್ಕೊಳ್ಳುವಂತಹ ಸಾಧ್ಯತೆಗಳು ಅಮಾವಾಸ್ಯೆಯ ತದನಂತರದ ದಿನಗಳಲ್ಲಿ ಇರತ್ತೆ. ಹಾಗಂತ ಆ ವ್ಯಕ್ತಿ ನಿಜನಾ, ಹಾಗಿದ್ರೆ ಆ ವ್ಯಕ್ತಿ ಸುಳ್ಳಲ್ವಾ ಅನ್ನೋದಾದ್ರೆ ನೀವ್ ಏನು ನೋಡಿರ್ತೀರೋ ಅದೆಲ್ಲವೂ ಸತ್ಯವೇ ಆಗಿದ್ರು ಕೂಡ ಕೆಲವೊಂದು ಸಮಯಗಳಲ್ಲಿ ಅದನ್ನ ಸ್ಪಷ್ಟೀಕರಿಸುವಂತಹ ಅಥವಾ ಸಾಕ್ಷಿ ಸಮೇತವಾಗಿ ನೀವು ತೋರಿಸುವಂತಹ ಕೆಲವೊಂದು ವಿಚಾರಗಳಲ್ಲಿ ನಿಮಗೆ ಸೋಲು ಅಥವಾ ಹಿಂದೆ ಉಳಿಯುವಂತಹ ಸಾಧ್ಯತೆಗಳು ಇರುತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಒಂಟಿಯಾಗಿ ಕೆಲವೊಂದು ವಿಚಾರಗಳನ್ನ ಫೇಸ್ ಮಾಡ್ಬೇಕಾಗಿರುವಂತಹ ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಅಂದ್ರೆ ಒಬ್ಬ ವ್ಯಕ್ತಿಯನ್ನ ಇನ್ನೋರ್ವ ವ್ಯಕ್ತಿಗಳಿರ್ಬಹುದು ಅಥವಾ ಕುಟುಂಬದ ಸದಸ್ಯರಿರ್ಬಹುದು, ರಿಲೇಶನ್ಶಿಪ್ಪಿನಲ್ಲಿ ಇರಬಹುದು, ಫ್ರೆಂಡ್ಶಿಪ್ಪಿನಲ್ಲಿ ಇರಬಹುದು ಅಥವಾ ಕೊಲೀಗ್ಸ್ಗಳಲ್ಲಿ ಇರಬಹುದು, ಅವರು ನೋಡ್ತಾ ಇರುವಂತಹದ್ದು ನೀವೇನು ಅಲ್ಲ, ನಿಮ್ಗೇನು ಗೊತ್ತಿಲ್ಲ ಅಥವಾ ನೀವೇನು ಮಾಡೋದಿಕ್ಕೆ ಆಗೋದಿಲ್ಲ ಅನ್ನುವಂತಹ ಆಲೋಚನೆಗಳನ್ನ ಏನು ಮಾಡಿ ಮಾತಾಡ್ತಿದ್ದಾರೋ ಅಥವಾ ಏನು ಮೂಮೆಂಟ್ಸ್ಗಳನ್ನ ಮಾಡ್ತಾ ಇದ್ದಾರೋ ಅದರ ಬಗ್ಗೆ ನೀವು ಗಮನವನ್ನ ಕೊಡಬೇಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ ನೀನೇನು ಅನ್ನೋದು ನಿನ್ನ ಅಂತರಾತ್ಮಕ್ಕೆ ಗೊತ್ತಿದ್ರೆ ಸಾಕು, ಫಸ್ಟು ಪರಿಶುದ್ಧವಾದಂತಹ ಆತ್ಮದಿಂದ ನೀನು ಬದುಕ್ತಿದ್ಯಾ, ಪರಿಶುದ್ಧವಾಗಿ ನೀನು ಇದೆಯಾ ಅಂದ್ರೆ ಎದುರಿಗಿರುವಂತಹ ಎಷ್ಟೇ ವ್ಯಕ್ತಿಗಳು ನಿನ್ನನ್ನು ನಂಬಲಿಲ್ಲ ಅಂದ್ರೂ ಅದಕ್ಕೆ ನೀನು ಬೇಜಾರು ಮಾಡ್ಕೊಳ್ಳುವಂತಹ ಅಗತ್ಯ ಏನೂ ಇಲ್ಲ. ಸಾಕ್ಷಿ ಸಮೇತವಾಗಿ ನಿನ್ನ ಕಣ್ಣು ಮುಂದೆ ಕೆಲವೊಂದು ಸತ್ಯಗಳು ನಿಲ್ಲೋವಾಗ ಅದನ್ನ ನೀನು ಸಾಬೀತುಪಡಿಸೋದಕ್ಕೆ ಆಗ್ಲಿಲ್ಲ ಅಂದ್ರೂ ಕೂಡ ಸತ್ಯವಂತೂ ನೋಡಿರ್ತೀಯ ತಾನೇ, ಯಾಕಷ್ಟೊಂದು ಬೇಜಾರು ಮಾಡ್ಕೊಳ್ಳುವಂತಹ ಅಗತ್ಯ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಕೆಲವೊಂದು ಸನ್ನಿವೇಶಗಳಲ್ಲಿ ನಮ್ಮ ಒಂದು ಸೈಲೆನ್ಸ್ ಅನ್ನೋದು ತುಂಬಾನೇ ಮುಖ್ಯ ಆಗಿರತ್ತೆ. ಆ ಸೈಲೆನ್ಸಿನಲ್ಲಿಯೂ ಕೂಡ ನೀವು ಏನನ್ನ ಮಾಡಬಹುದು ಅನ್ನೋದ್ರ ಬಗ್ಗೆ ಯೋಚನೆಯನ್ನ ಮಾಡ್ಬೇಕೇ ಹೊರತು ಆ ಒಂದು ಸೈಲೆಂಟ್ ಆಗಿ ಇರ್ಬೇಕಾಯ್ತಲ್ಲ, ನಾನು ಏನನ್ನು ಹೇಳೋದಕ್ಕೆ ಆಗ್ಲೇ ಇಲ್ವಲ್ಲ, ಯಾರೂ ನನ್ನನ್ನ ನಂಬೋ ನಂಬ್ತಾ ಇಲ್ವಲ್ಲ, ನನಗೆಲ್ಲವೂ ವಿಚಾರಗಳು ಗೊತ್ತಿದೆಯಲ್ಲ ಅನ್ನುವಂತಹ ಸಂಕಟದಲ್ಲಿ ಇರೋದಕ್ಕೆ ಹೋಗ್ಬೇಡಿ. ನಿಮ್ಮ ಒಂದು ಟೈಮ್ ಬಂದಾಗ, ನಿಮ್ಮ ಮಾತು ಆಡುವಂತಹ ಟೈಮು ಬಂದಾಗ, ಅಥವಾ ಸತ್ಯವೇ ಎದುರು ನಿಲ್ಲುವಂತಹ ಟೈಮ್ ಬಂದಾಗ ಅದಾಗದೆ ಅದು ಬಂದು ನಿಲ್ಲತ್ತೆ. ಅದಕ್ಕೋಸ್ಕರ ಕೊರಗಿ ಕೊರಗಿ ಕೂತ್ಕೊಳ್ಳುವಂತಹ ಅಗತ್ಯ ಏನೂ ಇಲ್ಲ. Because ಹಿಂದಿನಿಂದ ನಿಮಗೆ ಯಾವುದೇ ರೀತಿಯ ರೆಸ್ಪೆಕ್ಟ್ ಇಲ್ಲದ ಹಾಗೆ ಮಾತಾಡ್ತಾ ಇರುವಂತಹ ಜನರು ಕೂಡ ನಿಮ್ಮ ಹಿಂದೆ ಮುಂದೆಯೇ ಓಡಾಡ್ತಾ ಇರ್ತಾರೆ, ನಿಮ್ಮ ಫ್ಯಾಮಿಲಿಗಳಲ್ಲಿಯೇ ಇರ್ತಾರೆ, ಹಿಂದೆ ಮುಂದೆನೆ ಅಂದ್ರೆ ನಿಮ್ಮ ಸುತ್ತಲೂ ಕೂಡ ನಿಮ್ಗೆ ರೆಸ್ಪೆಕ್ಟ್ ಅನ್ನ ಕೊಡದೇ ಇರುವಂತಹ ಜನರೇ ಓಡಾಡ್ತಾ ಇರುವಂತಹ ಸಾಧ್ಯತೆಗಳು ಹೆಚ್ಚಾಗಿ ರೆಪ್ರೆಸೆಂಟ್ ಆಗ್ತಾ ಇದೆ. ಅದ್ ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡಿ. ಓಕೆ, ಸೊ ನಿಮ್ಮ ಒಂದು ಟೈಮಿನಲ್ಲಿ ನೀವು ಏನೆಲ್ಲ ಆಗ್ತಾ ಇದೆಯೋ ಅದನ್ನ ಕರೆಕ್ಟ್ ಆಗಿ ಸ್ಪಷ್ಟವಾಗಿ ನೋಡಿ. ನಿಮಗೆ ಆ ಟೈಮಿನಲ್ಲಿ ಮಾತಾಡೋದಕ್ಕೆ ಅವಕಾಶಗಳು ಸಿಗದೇ ಇದ್ರೂ ಕೂಡ ಸತ್ಯಗಳಂತೂ ನಿಮ್ಮ ಕಣ್ಮುಂದೆ ಇರುತ್ತೆ. ಅದನ್ನ ಅಕ್ಸೆಪ್ಟ್ ಮಾಡಿ ಬದುಕೋದನ್ನ ನೋಡಿ, ಮುಂದೆ ಹೆಜ್ಜೆಗಳನ್ನ ಇಡೋದನ್ನ ನೋಡ್ತಾ ಇದ್ರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಏನನ್ನಾದರೂ ಕೂಡ ಅಚೀವ್ ಅನ್ನ ಮಾಡ್ತೀರಾ, ಅಥವಾ ಸಮಾಧಾನಕರವಾದಂತಹ ರೀತಿಯ ದಾರಿಯಲ್ಲಿ ನಿಮಗೆ ಹೋಗೋದಕ್ಕೆ ಸಾಧ್ಯ ಆಗತ್ತೆ. ಇಲ್ಲ ಅಂದ್ರೆ ತುಂಬಾನೇ ಕಷ್ಟ ಇದೆ ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ರೆ. ಯಾಕೆ ಅನ್ನೋದಾದ್ರೆ ಯಾವುದೇ ವ್ಯಕ್ತಿಯೂ ಕೂಡ ನಿಮ್ಮ ಕೆಲವೊಂದು ಸಿಚುಯೇಷನ್ಸ್ಗಳಲ್ಲಿ ಅರ್ಥ ಮಾಡ್ಕೊಳ್ಳುವಂತಹದ್ದಾಗ್ಲಿ, ನಿಮ್ಮ ಮಾತುಗಳನ್ನ ಕೇಳಿಸ್ಕೊಳ್ಳೋದಾಗ್ಲಿ, ಅಥವಾ ನೀವು ಮಾಡ್ತಾ ಇರುವಂತಹದ್ದು ಮಾತಾಡ್ತಾ ಇರುವಂತಹದ್ದು ಎಲ್ಲವೂ ಕೂಡ ಕರೆಕ್ಟ್ ಆಗಿದೆ ಅಂತ ಹೇಳೋದಾಗ್ಲಿ ಯಾವುದನ್ನು ಮಾಡ್ತಾ ಇಲ್ಲ. ಸೊ ಅದಕ್ಕೋಸ್ಕರವಾಗಿಯೇ ನಿಮ್ಗೆ ಕೆಲವೊಂದು ಬೇಜಾರುಗಳು ಆಗುವಂತಹ ಸಾಧ್ಯತೆಗಳು ಕೂಡ ಇರತ್ತೆ. ಅದಕ್ಕೆ ನೀವು ಸಾಧ್ಯದ ಮಟ್ಟಿಗೆ ಸೈಲೆನ್ಸ್ ಅನ್ನೋದನ್ನ ಬಳಸಿ, ಅಥವಾ ನಿಮ್ಮ ಜೀವನದಲ್ಲಿ ಸ್ವಲ್ಪ ಸೈಲೆಂಟ್ ಆಗಿ ಇದ್ದಾಗ ಕೆಲವೊಂದು ವಿಚಾರಗಳು ತಾನೇ ಎದುರಿಗೆ ಬರುತ್ತೆ. ಸೊ ನೀವೇನು ಮಾಡ್ಬೇಕು, ಯಾವ ಕೆಲಸಗಳನ್ನ ಮುಂದುವರಿಸ್ಬೇಕು ಅಂತ ಅನ್ಕೊಂಡಿದ್ದೀರೋ ಅದನ್ನ ಯಾವ ರೀತಿ ಮುಂದುವರಿಸ್ಬೇಕು ಅನ್ನುವಂತಹ ಮನಸ್ಥಿತಿ ನಿಮ್ಗೆ ಇದೆಯೋ ಅದೆಲ್ಲವನ್ನ ಆಲೋಚನೆಯನ್ನ ಮಾಡಿ ಮೂವನ್ನ ತಗೊಳ್ಳುವಂತಹ ಪ್ರಯತ್ನವನ್ನ ಮಾಡಿ. ಯಾರೇ ನಿಮ್ಗೆ ಫೋರ್ಸ್ ಅನ್ನ ಮಾಡೋದಾಗ್ಲಿ, ಅಥವಾ ಹಿಂದಿನಿಂದ ನಿಮಗೆ ಬೆದರಿಕೆಗಳನ್ನ ಹಾಕೋದಾಗ್ಲಿ, ಅಥವಾ ಯಾವುದೇ ರೀತಿಯ ನಿಮಗೆ ಟೈಮ್ ಸೆನ್ಸ್ ಇಲ್ಲ ಅಂತ ಹೇಳೋದಾಗ್ಲಿ, ಏನೇ ನಿಮ್ಮ ಬಗ್ಗೆ ಅಪವಾದಗಳನ್ನ ಮಾಡ್ತಾ ಇದ್ರು ಕೂಡ ಅದು ಯಾವುದಕ್ಕೂ ಕೂಡ ಗಮನವನ್ನ ಕೊಡದೆ ಏನನ್ನ ಮಾಡಬೇಕು ಅಂತ ಅನ್ಕೊಂಡಿದ್ದೀರೋ ಅದನ್ನ ಸ್ಪಷ್ಟವಾಗಿ ಕ್ಲಿಯರ್ ಆಗಿ ನೀವು ಮುಂದಕ್ಕೆ ತಗೊಂಡೋಗುವಂತಹ ಪ್ರಯತ್ನಗಳನ್ನ ಮಾಡಿ ಅನ್ನೋದನ್ನೇ ಹೇಳ್ತಾ ಇದ್ದಾರೆ. ಓಕೆ, ಯಾವುದೋ ಒಂದು ಒತ್ತಡಗಳಿಗೆ ಒಳಗಾಗಿ ಕೆಲವೊಂದು ರೀತಿಯ ಮೂಮೆಂಟ್ಸ್ ಗಳನ್ನ ತಗೊಳ್ಳೋದ್ರಿಂದ ನಿಮಗೆ ತುಂಬಾ ಕಷ್ಟಗಳಾಗುವಂತಹ ಸಾಧ್ಯತೆಗಳಿರತ್ತೆ. ಸ್ವಲ್ಪ ತಾಳ್ಮೆಯಿಂದ ಇದ್ದು ಕೆಲಸಗಳನ್ನ ಮಾಡಿ ಎನ್ನುವಂತಹ ಉತ್ತರಗಳನ್ನ ನಿಮಗೆ ಫಾರ್ಟಿ ತ್ರೀ ಅನ್ನುವಂತಹ ಕಾರ್ಡಿನಲ್ಲಿ ಕೊಡ್ತಾ ಇದ್ದಾರೆ. ಓಕೆ, ಸೊ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು, ಮಿಸ್ಕಮ್ಯುನಿಕೇಶನ್ಸ್ ಇರ್ಬೋದು, ನೀವು ವೀಕ್ ಅನ್ನೋದಿರ್ಬೋದು, ಸುಮ್ಮನೆ ನಿಂತ್ಕೊಂಡು ನಿನ್ಗೇನು ಗೊತ್ತಿಲ್ಲ ಅನ್ನೋದಿರ್ಬೋದು, ಇದೆಲ್ಲ ಏನೇ ಸಿಚುಯೇಷನ್ಗಳು ಬಂದ್ರೂ ಕೂಡ ನೀವೇನಕ್ಕೂ ಗಮನವನ್ನ ಕೊಡದೆ ನಿಮ್ಮ ಕೆಲಸಗಳ ಕಡೆಗೆ ಮಾತ್ರವೇ ಗಮನವನ್ನ ಕೊಡಿ. ಆಗ ಮಾತ್ರವೇ ಏನನ್ನಾದ್ರೂ ನೀವು ಮುಂದುವರಿಕೆಗಳನ್ನ ಮಾಡೋದಕ್ಕೆ ಸಾಧ್ಯ ಇದೆ, ಇಲ್ಲ ಅಂದ್ರೆ ಕಷ್ಟ ಆಗತ್ತೆ ಅನ್ನೋದನ್ನ ಹೇಳ್ತಾರೆ. ಕಾರ್ಡಿನಲ್ಲಿ ಮೂರು ಕಣ್ಣಿನ ಚಿತ್ರವನ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ ಅಂದ್ರೆ ಒಳಗಣ್ಣು ಅನ್ನುವಂತಹ ಒಂದು ಕಣ್ಣನ್ನ ನೀವು ಆಯ್ಕೆಯನ್ನು ಮಾಡ್ಕೊಂಡಿರ್ತೀರ, ಹೌದಲ್ವಾ? ಸಾಮಾನ್ಯವಾಗಿ ಎರಡು ಕಣ್ಣುಗಳಿರತ್ತೆ, ಮತ್ತಿನ್ನೊಂದು ಕಣ್ಣು ಅಂದ್ರೆ ಆ ಕಣ್ಣಿನಲ್ಲಿ ಎಲ್ಲ ಸತ್ಯಗಳು ಕೂಡ ಗೊತ್ತಾಗ್ತಾ ಇರತ್ತೆ. ನಿಮ್ಮ ಸಿಚುಯೇಷನ್ ಅಲ್ಲೂ ಎಲ್ಲ ಸತ್ಯಗಳು ಗೊತ್ತಾಗ್ತಾ ಇದ್ರು ಕೆಲವೊಮ್ಮೆ ನೀವು ಕಮ್ಯುನಿಕೇಶನ್ಸ್ ಗಳನ್ನಾಗ್ಲಿ ಅಥವಾ ಹೋರಾಟಗಳನ್ನಾಗ್ಲಿ ಅಥವಾ ಸತ್ಯಗಳನ್ನಾಗ್ಲಿ ಎದುರು ತಂದು ನಿಲ್ಲಿಸುವಂತಹ ಸಾಧ್ಯತೆಗಳು ತೀರಾ ಕಡಿಮೆ ಇರೋದ್ರಿಂದ ಸ್ವಲ್ಪ ಸೈಲೆಂಟ್ ಆಗಿ ಇದ್ದು ನಿಮ್ಮ ಕೆಲಸಗಳನ್ನ ನೀವು ಮಾಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾವು ನಿಮ್ಮನ್ನ ಮತ್ತೊಂದು ರೀಡಿಂಗ್ ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ take care, bye, go to the next pile number two. Pile number two ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ ಅದು ಏನು ಇಮೇಜ್ ಅಂತ ನೀವು ಕರೆಕ್ಟಾಗಿ ನೋಡಿರ್ತೀರ, ಹೌದಲ್ವಾ? ಸೊ ಒಂದು ಬೌಲಿನಲ್ಲಿ ರಕ್ತದ ಒಂದು ಆ ಗೆಡ್ಡೆಗಳ ಇರುವಂತಹ ಒಂದು ಇಮೇಜ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ. ಮತ್ತೆ ಆ ಒಂದು ಚಿತ್ರದಲ್ಲಿ ಮಹಾಕಾಳಿ ಅಮ್ಮನವರು ಸ್ವಲ್ಪ ಸಿಟ್ಟಿನ ರೀತಿಯಲ್ಲಿಯೂ ಕೂಡ ಇರುವಂತಹ ಸಾಧ್ಯತೆಗಳನ್ನ ನಾವು ಸ್ಪಷ್ಟವಾಗಿಯೇ ನೋಡ್ತಾ ಇದ್ದೀವಿ. ಅಂದ್ರೆ ಇಲ್ಲಿ ಏನು ಇದರ ಅರ್ಥ ಅನ್ನೋದಾದ್ರೆ, ತುಂಬಾ ಭಯದ ರೀತಿಯಲ್ಲಿ ನೀವು ಬದುಕ್ತಾ ಇರುವಂತಹ ಸಾಧ್ಯತೆಗಳು ಇರುತ್ತೆ. ಫ್ರೀಡಮ್ ಅನ್ನೋದು ತುಂಬಾ ಕಡಿಮೆ ಇದೆ ಅನ್ನುವಂತಹ ರೀತಿಯಲ್ಲಿ ನೀವು ಬದುಕ್ತಾ ಇರ್ತೀರಾ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಇನ್ನೊಂದು, ಯಾವುದೋ ಒಂದು ಶಕ್ತಿ ಇಂದ ನನಗೆ ತೊಂದರೆ ಆಗ್ತಾ ಇದೆ, ಯಾವುದೋ ಒಂದು ಶಕ್ತಿಯಿಂದ ನನಗೆ ತೊಂದರೆ ಆಗ್ತಾ ಇದೆಯಲ್ಲ, ಎಲ್ಲಾ ಕೆಲಸಗಳು ಅರ್ಧಕ್ಕೆ ನಿಲ್ತಾ ಇದೆಯಲ್ಲ ಅನ್ನುವಂತಹ ಆಲೋಚನೆಗಳನ್ನ ಮಾಡ್ತಾ ಇರುವಂತಹದ್ದು. ಮತ್ತೆ ಯಾವುದೇ ಕೆಲಸಗಳನ್ನ ಮಾಡೋದಕ್ಕೆ ಹೋದ್ರೂ ಕೂಡ ಅರ್ಧರ್ಧದಲ್ಲಿಯೇ ನಿಲ್ತಾ ಇರುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ನೀವು ಆಲೋಚನೆಗಳನ್ನ ಮಾಡುವಂತಹ ರೀತಿ ಒಂದು ಟೈಮಿನಲ್ಲಿ ನೀವು ಆಲೋಚನೆಗಳನ್ನ ಮಾಡುವಂತಹದ್ದು, ಮತ್ತೆ ಮತ್ತೊಂದು ಟೈಮಿನಲ್ಲಿ ಅದೇ ಆಲೋಚನೆಗಳನ್ನ ಬಹಳಷ್ಟು ಬೇಗ ಬದಲಾವಣೆಗಳನ್ನ ಮಾಡ್ಕೊಳ್ಳುವಂತಹ ಸಾಧ್ಯತೆಗಳು ತುಂಬಾ ಜಾಸ್ತಿ ಇರುತ್ತೆ. ತುಂಬಾ ವೇರಿಯೇಷನ್ಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾವುದೇ ವಿಚಾರಗಳಲ್ಲಿಯೂ ಕೂಡ ಸರಿಯಾದಂತಹ ಜಡ್ಜ್ಮೆಂಟ್ ಅನ್ನ ನಿಮ್ ಕೈಲಿ ತಗೊಳೋದಕ್ಕೆ ಆಗ್ತಾ ಇಲ್ಲ. ಒಂದು ರೀತಿಯಲ್ಲಿ ಬ್ಯಾಡ್ ಇನ್ಫ್ಲೂಯೆನ್ಸ್ ಅನ್ನುವಂತಹ ರೀತಿಯಲ್ಲಿ ನೀವು ನಡವಳಿಕೆಗಳನ್ನ ಮಾಡ್ತಾ ಇರುವಂತಹದ್ದು, ಬಹಳಷ್ಟು ಸಿಟ್ಟಿನ ರೀತಿಯಲ್ಲಿ ಇರುವಂತಹದ್ದು, ಅದರಲ್ಲೂ ಅಮಾವಾಸ್ಯೆಯ ಟೈಮಿನಲ್ಲಿ ಬಹಳಷ್ಟು ಉದ್ವೇಗಕ್ಕೆ ಒಳಗಾಗುವಂತಹದ್ದು, ಆ ಚಿಕ್ಕ ಪುಟ್ಟ ಕಾರಣಗಳಿಗೋಸ್ಕರ ಕಾರಣಗಳು ಇದ್ರೂ ಕೂಡ ಬಹಳಷ್ಟು ದೊಡ್ಡ ಜಗಳಗಳನ್ನ ಮಾಡ್ಕೊಳ್ಳುವಂತಹದ್ದು, ಅತಿಯಾದ ಕೋಪ ನಿಮ್ಮಲ್ಲಿ ಬರುವಂತಹ ಸಾಧ್ಯತೆಗಳು ಹೆಚ್ಚಾಗಿ ರೆಪ್ರೆಸೆಂಟ್ ಆಗ್ತದೆ. ಸೊ ಇದಕ್ಕೆ ಪ್ರೇಯನ್ನ ಮಾಡೋದನ್ನ ಬಿಟ್ಟು ಬೇರೆ ಯಾವುದಾದ್ರೂ ದಾರಿ ಇದೆಯಾ ಅನ್ನೋದನ್ನಾದ್ರೂ ನೀವು ಯೋಚನೆ ಮಾಡಿ. ಅಮಾವಾಸ್ಯೆಯ ಆಸುಪಾಸಿನಲ್ಲಿ, ಆಸುಪಾಸು ಅಂದ್ರೆ ಏನು, ಹಿಂದೆ ಮುಂದೆಯ ಟೈಮಿನಲ್ಲಿ ನಾನು ಏನ್ ಮಾಡ್ತಾ ಇದ್ದೀನಿ, ನಾನು ಹೇಗೆ ನಡವಳಿಕೆಗಳನ್ನ ಮಾಡ್ತಾ ಇದ್ದೀನಿ, ಅದು ಸರಿಯಾ ಅದು ತಪ್ಪಾ ಅನ್ನುವಂತಹ ಆಲೋಚನೆಗಳನ್ನ ಮಾಡುವಂತಹ ಒಂದು ತಾಳ್ಮೆಯೂ ಕೂಡ ನಿಮ್ಮಲ್ಲಿ ಇಲ್ಲದ ಪರಿಸ್ಥಿತಿಯಲ್ಲಿ ನೀವಿರುವಂತಹ ಸಾಧ್ಯತೆಗಳಿರುತ್ತೆ. ಎಲ್ಲಾ ಕೆಲಸಗಳು ಟ್ರ್ಯಾಪ್ ಆಗುವಂತಹದ್ದು, ಒಂದು ಸ್ಕ್ಯಾಟರ್ಡ್ ಬೈ ಬ್ರೈನ್ ಆಗುವಂತಹದ್ದು. ಅಂದ್ರೆ ಸ್ಕ್ಯಾಟರ್ಡ್ ಅಂದ್ರೆ ಒಂದು ಒಂದು ಇದ್ದಂತಹ ಮನಸ್ಥಿತಿ ಒಂದೇ ರೀತಿ ಇರೋದಿಲ್ಲ, ಚದುರಿದ ರೀತಿಯಲ್ಲಿ ಏನೋ ಒಂದು ಕೆಲಸವನ್ನ ನಾನು ಮಾಡ್ತೀನಿ ಅನ್ಕೊಂಡಿರ್ತೀರಾ, ಇನ್ನೊಂದು ಕ್ಷಣದಲ್ಲಿ ಅಯ್ಯೋ ಇದು ನನಗೆ ಆಗೋದಿಲ್ಲ ಅಂತೀರಾ, ಇನ್ನೊಂದು ಕ್ಷಣದಲ್ಲಿ ಯಾಕೆ ಮಾಡೋಕ್ಕಾಗಲ್ಲ ಅಂತೀರಾ, ಇನ್ನೊಂದು ಕ್ಷಣದಲ್ಲಿ ಲೇಸಿಯಾಗಿ ಕುತ್ಕೋತೀರಾ. ಇದೆಲ್ಲವೂ ಕೂಡ ನಿಮ್ಮ ಜೀವನದಲ್ಲಿ ನಡೀತಾ ಇರುವಂತಹ ಸಾಧ್ಯತೆಗಳು ಹೆಚ್ಚಾಗಿ ರೆಪ್ರೆಸೆಂಟ್ ಆಗ್ತಾ ಇದೆ. ಸೊ it's ಕರ್ಮ, ಇಟ್ಸ್ ಕರ್ಮದ ಟೈಮು ಅನ್ನು ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಏನಾಗಿದೆ, ಎಷ್ಟು ಬದಲಾವಣೆಗಳು ನಮ್ಮ ಜೀವನದಲ್ಲಿ ಆಗ್ತಾ ಇದೆ, ನಮ್ಮ ಲೈಫಿನಲ್ಲಿ ಆಗ್ತಾ ಇದೆ ಅಥವಾ ನಮ್ಮ ಕುಟುಂಬದಲ್ಲಿ ಆಗ್ತಾ ಇದೆ, ಯಾವ ದಿನಗಳ ಆಸುಪಾಸಿನಲ್ಲಿ ನಮಗೆ ಇಷ್ಟೊಂದು ತೊಂದರೆಗಳು ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಸೂಕ್ಷ್ಮ ಗಮನವನ್ನ ಕೊಟ್ಟು ಅಬ್ಸರ್ವ್ ಅನ್ನ ಮಾಡಿ. ಮತ್ತೆ ಕೆಲವೊಂದು ರೀತಿಯ ವಿಚಾರಗಳಲ್ಲಿ ತಾಯಿ ಮಹಾಕಾಳಿ ಅಮ್ಮನವರ ಕೆಲವೊಂದು ಪೂಜೆಗಳನ್ನ ಅಥವಾ ದೇವಸ್ಥಾನಗಳಿಗೆ ಹೋಗೋದನ್ನ ರೂಢಿ ಮಾಡ್ಕೊಳ್ಳಿ. ಯಾಕೆ ಅನ್ನೋದಾದ್ರೆ ಚೆನ್ನಾಗೇ ಇರ್ತೀರಾ, ಇದ್ದಕ್ಕಿದ್ದ ಹಾಗೆ ನಿಮ್ಮ ಮನೆಗಳಲ್ಲಿ ಈ ಅಮಾವಾಸ್ಯೆ ಟೈಮಿನಲ್ಲಿ ಜಗಳ ಆಗುವಂತಹದ್ದು ಅಥವಾ ಗಂಡ ಹೆಂಡತಿಯ ನಡುವೆ ಜಗಳಗಳಾಗುವಂತಹದ್ದು, ಮಿಸ್ಕಮ್ಯುನಿಕೇಶನ್ಗಳಾಗುವಂತಹದ್ದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಾಗುವಂತಹದ್ದು, ಹೊರಗಡೆ ಏನೋ ಒಂದನ್ನ ಮಾತಾಡ್ತಾ ಇರ್ತೀರಾ, ಎದುರಿಗಿರುವಂತಹ ವ್ಯಕ್ತಿ ನಿಮ್ಮನ್ನ ಅರ್ಥ ಮಾಡ್ಕೊಳ್ಳುವಂತಹ ನೀವೇನೋ ಅನ್ಕೊಂಡು ಮಾತಾಡ್ತಾ ಇರ್ತೀರಾ, ಆ ವ್ಯಕ್ತಿಯೇ ಬೇರೆ ಏನೋ ಒಂದನ್ನ ಅರ್ಥ ಮಾಡ್ಕೊಂಡು ಇಬ್ಬರ ನಡುವೆ ಕೂಡ ಕ್ಲಾಶಸ್ ಆಗುವಂತಹ ಸಾಧ್ಯತೆಗಳು, ಈ ತರಹದ ಹಲವಾರು ರೀತಿಯ ಆ ಅನುಭವಗಳು, ಒಂದು ರೀತಿಯ ಅಸಂತೋಷದ ಅನುಭವಗಳಾಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇಂತಹ ಸಂದರ್ಭದಲ್ಲಿಯೇ ನಿಮಗೊಂದು ರೀತಿಯ ಭಯ, ಅಯ್ಯೋ ಅಮಾವಾಸ್ಯೆ ಟೈಮಿನಲ್ಲಿ ಏನಾಗುತ್ತೋ, ಏನಪ್ಪಾ ನನಗೆ ಯಾವಾಗ್ಲೂ ನೋಡಿದ್ರೆ ಈ ಅಮಾವಾಸ್ಯೆ ಅನ್ನೋದು ನನ್ನನ್ನು ಕಾಡುತ್ತಲ್ಲ, ನನಗಿಲ್ಲಿ ಸಮಾಧಾನವೇ ಇಲ್ವಲ್ಲ ಅನ್ನುವಂತಹ ರೀತಿಯಲ್ಲಿ ನೀವು ಆಲೋಚನೆಗಳನ್ನ ಮಾಡ್ತಾ ಇರ್ತೀರಾ. ಅದ ಅದರ ಬಗ್ಗೆ ನೀವು ಗಮನವನ್ನ ಕೊಡ್ತಾ ಇರ್ತೀರಾ. ಸೊ ಇದನ್ನ ಬಿಟ್ಟು ನೀವು ಹಾರ್ಮ್ಫುಲ್ ಆಗತ್ತೆ, ಯಾರೋ ಏನು ನನಗೆ ಮಾಡಿಸಿದ್ದಾರೆ ಅದರಿಂದ ನನಗೆ ಹಾರ್ಮ್ ಆಗತ್ತೆ, ಅಯ್ಯೋ ಇದರಿಂದಲೇ ನನಗೆ ತೊಂದರೆಗಳು ಆಗ್ತಾ ಇರುವಂತಹ ರೀತಿಯಲ್ಲಿ ನನಗೆ ಅನುಭವ ಆಗ್ತಾ ಇದೆ, ನನಗೆ ಯಾಕೋ ಆರೋಗ್ಯದಲ್ಲಿ ಏರುಪೇರು ಆಗ್ತಾ ಇದೆ, ಏನೋ ನನಗೆ ಬಹಳಷ್ಟು ಕೋಪ ಬರ್ತಾ ಇದೆ, ಈ ತರಹದ್ದನ್ನ ಯೋಚನೆ ಮಾಡೋದಕ್ಕೆ ಬದಲಾಗಿ ನಾನು ಯಾರಿಗೂ ತೊಂದರೆಯನ್ನ ಕೊಟ್ಟಿಲ್ಲ, ನನಗೂ ಯಾವ ಶಕ್ತಿಯು ತೊಂದರೆಯನ್ನ ಮಾಡೋದಿಲ್ಲ ಅನ್ನುವಂತಹ ಒಂದು ಚಿಕ್ಕ ಆಲೋಚನೆಗಳನ್ನ ಅಥವಾ ಪಾಸಿಟಿವ್ ಥಿಂಕಿಂಗ್ ಅನ್ನ ನೀವು ಮಾಡಿ ನೋಡಿ ಎಷ್ಟು ಬದಲಾವಣೆಗಳಾಗುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ ಈ ಪ್ರಕೃತಿಯ ರಹಸ್ಯವೇ ಅದಲ್ವಾ, ನಾವು ಯಾರಿಗೂ ತಪ್ಪನ್ನ ಮಾಡಿಲ್ಲ ಅಥವಾ ತೊಂದರೆಯನ್ನ ಕೊಟ್ಟಿಲ್ಲ ಅಂದ್ರೆ ಯಾರೋ ವ್ಯಕ್ತಿ ಎಲ್ಲೋ ಕೂತ್ಕೊಂಡು ನಮ್ಗೆ ತೊಂದರೆಯನ್ನ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅಕಸ್ಮಾತ್ ಇಲ್ಲ ಮೇಡಮ್ ಅದೆಲ್ಲವೂ ನಡೆಯುತ್ತೆ ಅನ್ನೋದೇ ಆದ್ರೆ ಹೌದು, ಎಲ್ಲೋ ಕೂತ್ಕೊಂಡು ನಿಮ್ಗೆ ಏನೋ ತೊಂದರೆಯನ್ನ ಮಾಡ್ತಾ ಇದ್ದಾರೆ ಅಥವಾ ನೆಗೆಟಿವ್ ರೀತಿಯ ಪ್ಯಾಟರ್ನ್ ರೀತಿಯಲ್ಲಿ ನಿಮ್ಗೆ ತೊಂದರೆಗಳು ಆಗ್ಬೇಕು ಅಂತ ಮಾಡ್ತಾ ಇದ್ದಾರೆ ಅನ್ನೋದೇ ಆದ್ರೆ ಕೆಲವೊಂದು ರೀತಿಯ ತೊಂದರೆಗಳು ಈಗ ಆಗೋಗಿದೆಯಲ್ಲ ಮೇಡಮ್, ನಾನು ಎಷ್ಟೋ ಅನುಭವಿಸಿದ್ದೀನಲ್ಲ ಮೇಡಮ್ ಅನ್ನೋದೇ ಆದ್ರೆ ಈಗ ಕಾಳಿಯಮ್ಮನವರು ಹೇಳ್ತಾ ಇದ್ದಾರೆ ಅಲ್ವಾ ನಿಮ್ಗೆ, ಸೊ ಏನೆಲ್ಲ ನಿನಗೆ ನಿನ್ನ ಜೀವನದಲ್ಲಿ ಚೇಂಜಸ್ಗಳಾಗ್ತಾ ಇದೆ ಅದರ ಬಗ್ಗೆ ನೀನೇನ್ ಮಾಡ್ಬೇಕು, ಮಹಾಕಾಳಿ ಅಮ್ಮನವರನ್ನೇ ಹೋಗಿ ನೀವು ಭೇಟಿಯಾಗಿ ನೀವು ಅಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೋಬಹುದಲ್ವಾ. ಅಂತಹ ನೆಗೆಟಿವ್ ಕೆಲಸಗಳನ್ನ ಮಾಡೋದಿಕ್ಕೆ, ಏನೇ ಕೆಲಸಗಳನ್ನ ಮಾಡೋದಿಕ್ಕೆ, ಈಗ ನೆಗೆಟಿವ್ ಆರ್ ಪಾಸಿಟಿವ್ ಯಾವುದೇ ಕೆಲಸಗಳನ್ನ ಮಾಡೋದಿಕ್ಕೆ ಆದ್ರೂ ಒಂದು ದೇವರ ಸಹಾಯ ಅನ್ನೋದು ಬೇಕು. ಆದ್ರೆ ಅವ್ರು ನೆಗೆಟಿವ್ ಕೆಲಸಗಳನ್ನ ನಿಮ್ಗೆ ಮಾಡ್ತಾ ಇದ್ದಾರೆ, ನಿಮ್ಗೆ ತೊಂದರೆಗಳನ್ನ ಕೊಡ್ತಾ ಇದ್ದಾರೆ ಅಂದ್ರೆ ದೇವರು ಕೂಡ ನೋಡದೇ ಇರ್ತಾರ? ಈ ವ್ಯಕ್ತಿ ಏನೂ ತೊಂದರೆಯನ್ನ ಮಾಡಿಲ್ಲ, ಈ ವ್ಯಕ್ತಿಗೆ ತೊಂದರೆಯನ್ನ ಕೊಡೋದಕ್ಕೋಸ್ಕರವಾಗಿ ಏನೋ ಒಂದು ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅಂದ್ರೆ ಆ ವ್ಯಕ್ತಿಯನ್ನ ಬಿಡ್ತಾರ? ಇದನ್ನ ಅರ್ಥ ಮಾಡ್ಕೋಬೇಕಷ್ಟೇ ಅಲ್ವಾ ನಾವು. ಸೊ ಪ್ರಕೃತಿಯ ಕೆಲವೊಂದು ರೀತಿಯ ಸತ್ಯಗಳೇನಿದೆಯೋ ಅದರ ಪ್ರಕಾರವಾಗಿಯೇ ನಡೆಯುವಂತಹದ್ದು. ನೀವು ಯಾರಿಗೂ ಏನನ್ನೂ ಮಾಡಿಲ್ಲ ಅಂದ್ರೆ ಎಲ್ಲೋ ಕೂತ್ಕೊಂಡು ಯಾವುದೋ ಒಬ್ಬ ವ್ಯಕ್ತಿ ತೊಂದರೆಗಳನ್ನ ಮಾಡ್ತಾ ಇದ್ದಾರೆ ಅಂದ್ರೆ ಅದು ಕ್ಷಣ ಮಾತ್ರದ ತೊಂದರೆಗಳಾಗಿರುತ್ತೆ ಹೊರತು ಅದು ಲೈಫ್ ಲಾಂಗಿನಲ್ಲಿಯೂ ಕೂಡ ಮುಂದುವರಿಕೆಗಳು ಆಗೋದಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಮುಂದುವರಿಕೆಗಳು ಆಗೋದಕ್ಕೆ ಸಾಧ್ಯ ಇದೆ ಅನ್ನೋದೇ ಆಗಿದ್ರೆ ಕೆಲವು ಸತ್ಯಗಳು ನಿಮ್ಗೆ ಗೊತ್ತೇ ಆಗ್ತಾ ಇರ್ಲಿಲ್ಲ ಅಲ್ವಾ. ಯಾವ ವ್ಯಕ್ತಿ ನಿಮಗೆ ತೊಂದರೆಗಳನ್ನ ಕೊಡ್ತಾ ಇರ್ತಾರೋ ಅದು ಗೊತ್ತಾಗುವವರೆಗೂ ಮಾತ್ರ ನಿಮಗೆ ಬಹಳಷ್ಟು ಏರುಪೇರುಗಳು ಆಗ್ತಾ ಇರುತ್ತೆ. ಇಲ್ಲ, ಯಾವುದೋ ವ್ಯಕ್ತಿ ತೊಂದರೆಯನ್ನ ಕೊಡ್ತಾ ಇದ್ದಾರೆ ಅಥವಾ ಯಾವುದೋ ವ್ಯಕ್ತಿಯ ಮೇಲೆ ನಿಮಗೆ ಅನುಮಾನ ಇದೆ ಅನ್ನೋದೇ ಆದ್ರೆ ಬಿಟ್ಬಿಡಿ, ಅವ್ರಿಗೇನೋ ತೊಂದರೆಗಳನ್ನ ನೀವು ಪ್ರತಿಯಾಗಿ ತೊಂದರೆಗಳನ್ನ ಕೊಡೋದಕ್ಕೆ ಬದಲಾಗಿ ನನ್ನನ್ನ ಕಾಪಾಡು ಅನ್ನುವಂತಹ ರೀತಿಯ ಶರಣಾಗತಿಯನ್ನ ತಾಯಿ ಮಹಾಕಾಳಿ ಅಮ್ಮನವರಲ್ಲಿ ಮಾಡಿ. ಒಂದು ಒಂದು ದ್ವೇಷಕ್ಕೆ ದ್ವೇಷವೇ ಪ್ರತೀಕಾರ ಅನ್ನೋದಲ್ಲ, ನಮ್ಗೆ ಯಾರಾದ್ರೂ ತೊಂದರೆಗಳನ್ನ ಕೊಡ್ತಾ ಇದ್ದಾರೆ ಅಂದ್ರೆ ಅದನ್ನ ದೇವರ ಮುಂದೆ ಹೇಳಿ ಸುಮ್ನೆ ಬಿಟ್ಬಿಡಿ. ಈ ರೀತಿ ಆ ವ್ಯಕ್ತಿಯಿಂದ ತೊಂದರೆ ಆಗ್ತಾ ಇದೆ, ಆ ವ್ಯಕ್ತಿಯಿಂದ ನನಗೆ ಏನೂ ತೊಂದರೆ ಆಗದೆ ಇರೋ ತರ ನೋಡ್ಕೊಳ್ಳಿ ಅಮ್ಮ ಅನ್ನುವಂತಹ ರೀತಿಯಲ್ಲಿ ನೀವು ಮಹಾಕಾಳಿ ಅಮ್ಮನವರನ್ನ ಕೇಳ್ಕೊಂಡ್ರೆ ಸಾಕು, ನಿಮ್ಮೆಲ್ಲ ಕಷ್ಟಗಳು ಕೂಡ ದೂರ ಹೋಗುವಂತಹ ಸಾಧ್ಯತೆಗಳು ಇರುತ್ತೆ. ಯಾಕೆ ಮಹಾಕಾಳಿ ಅಮ್ಮನವರನ್ನ ಪೂಜೆ ಮಾಡಬಹುದು, ಮಾರಮ್ಮ ಅಂಗಾಳ ಪರಮೇಶ್ವರಿ ತಾಯಿಯನ್ನ ಪೂಜೆ ಮಾಡಬಹುದು, ಮತ್ತೆ ಬೇರೆ ಆದಿಶಕ್ತಿಯ ರೂಪದಲ್ಲಿ ಇರುವಂತಹ ಎಲ್ಲ ದೇವರನ್ನು ದುರ್ಗಾ ಪರಮೇಶ್ವರಿಯನ್ನ ಪೂಜೆ ಮಾಡಬಹುದು.
ಹೀಗೆ ಎಲ್ಲಾ ಹೆಣ್ಣು ದೇವರುಗಳನ್ನು ಕೂಡ ನೀವು ಎಲ್ಲಿ ಎಲ್ಲಿ ನೀವಿರುವಂತಹ ಸ್ಥಳಗಳಲ್ಲಿ ಯಾವ ಯಾವ ದೇವರುಗಳಿದೆಯೋ ಆಯಾಯ ದೇವರುಗಳನ್ನ ನೀವು ಪೂಜೆ ಮಾಡ್ಕೊಳ್ಳೋದ್ರ ಮೂಲಕ ಅಥವಾ ನಿಮ್ಮ ಕಷ್ಟಗಳನ್ನ ಆ ದೇವರ ಮುಂದೆ ಹೇಳ್ಕೊಳ್ಳೋದ್ರ ಮೂಲಕ ಖಂಡಿತವಾಗಿಯೂ ಪರಿಹಾರ ಅನ್ನೋದು ಸಿಗತ್ತೆ. ಯೋಚನೆಯನ್ನ ಮಾಡಬೇಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ತುಂಬಾ ಸ್ಕ್ಯಾಟರ್ಡ್ ಆಗಿದ್ದೀರಾ, ತುಂಬಾ ಸಿಟ್ಟಿನಲ್ಲಿ ಇದ್ದೀರಾ, ಯಾರೋ ನನ್ಗೆ ಏನೋ ತೊಂದರೆಯನ್ನ ಮಾಡ್ತಾ ಇದ್ದಾರೆ, ನಾನು ಅವರನ್ನ ಬಿಡಲ್ಲ ಅನ್ನುವಂತಹ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡೋದನ್ನ ಬಿಟ್ಟು ನನಗೆ ಯಾರು ತೊಂದರೆಗಳನ್ನ ಮಾಡದೇ ಇರೋ ತರ ನೋಡ್ಕೊಳ್ಳಿ ಅಮ್ಮ ಅನ್ನೋದನ್ನ ಕೇಳ್ಕೊಳ್ಳುವಂತಹ ಪ್ರಯತ್ನಗಳನ್ನ ಮಾಡೋದ್ರಿಂದ ನಿಮ್ಮ ಮನಸ್ಸು ಕೂಡ ಪ್ರಶಾಂತವಾಗುತ್ತೆ. ಮತ್ತೆ ನೀವು ಕೂಡ ನೆಗೆಟಿವ್ ಆಲೋಚನೆಗಳನ್ನ ಮಾಡೋದನ್ನ ಬಿಟ್ಟು ಪಾಸಿಟಿವ್ ಥಿಂಕಿಂಗಿನ ಕಡೆಗೆ ಬರೋದಕ್ಕೆ ಕೂಡ ಸಾಧ್ಯ ಆಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಗುಡ್ ಬೈ.